ಬೇಸಿಕ್ಲಿ ಇದೆ ಅಲ್ಲ ನಿಮಗೆ, ಈಗ ಒಂದು ಕಾಸ್ಟ್ಯೂಮ್ ಹಾಕಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಅದು. ಈಗ ಇವ್ರು ಹಾಕೋ ಒಂದು ಸ್ಟೈಲಿಶ್ ಕಾಸ್ಟ್ಯೂಮ್ ಅಲ್ಲಿ ಅಲ್ಲೆಲ್ಲ ರೇಡ್ ರೇಡ್ ಆಯ್ತು, ನಡ್ಕೊಂಡ್ ಬರ್ತಾ ಇದೀರಾ ಅಂತ ಇದೇ ಇದೇ ಜಾಗದಲ್ಲಿ ಶೂಟ್ ಮಾಡಿದ್ದೀವಿ ನಾವು ಅದನ್ನ.
ಹೌದು, correct, I remember that.
ನಡ್ಕೊಂಡ್ ಬರ್ತಿದ್ದೀರಾ ಅಂದ್ರೆ ನಿಮ್ಗೆ ಹೆಂಗೆ ಅಂದ್ರೆ ಆ ಜಾಕೆಟ್ ಅವೆಲ್ಲ ಅಷ್ಟು ಚೆನ್ನಾಗಿತ್ತು, ಆ ಗ್ಲಾಸು ಇದೆಲ್ಲ ಕೊಟ್ಬಿಟ್ಟು ನಾವು ತೆಗೆದು ಸ್ಟೈಲಾಗಿ ತಕೊಂಡು ಐಸ್ ಬಿಡ ನಡ್ಕೊಂಡ್ ಬಂದು ಸ್ಟೈಲಾಗಿ ನಡ್ಕೊಂಡ್ ಬರ್ತೀವಿ. ಸೊ ಆ ಥರ ಅದು ನಿಮ್ಗೆ ಬಂದ್ಬಿಡುತ್ತೆ ಅದು.
ಆಮೇಲೆ ನೋಡಿರ್ತಾರಲ್ಲ, ಸಿ ಅವ್ರು ಯಾರೇ ಎಷ್ಟೇ ಡಿಸೆಂಟ್, ಈಗ ನೀವೇ ನೀವು ಎಷ್ಟೇ ಡಿಸೆಂಟು ನೋಡೋಕೆ ಜೆಂಟ್ಲ್ಮೆನ್ ಥರ ಕಾಣಿಸ್ತೀರಾ, ಜೆಂಟ್ಲ್ಮೆನ್ನೇ ಆದ್ರೂ ತರಲೆ ಕ್ಯಾರೆಕ್ಟರ್ಗಳು ನೀವು ನೋಡಿರ್ತೀರಲ್ಲ.
Correct, agree.
ನೀವೊಬ್ಬ ಆ್ಯಕ್ಟ್ರು ಅಂತ ಅನ್ಕೊಳ್ಳಿ, ನೀವೊಬ್ಬ ಆ್ಯಕ್ಟ್ರ್ ಆಗಿ ಏನೋ ಒಂದು ಒಂದು ಪಾತ್ರ ಆ ಥರದ್ದು ಮಾಡಬೇಕು ಅಂದ್ರಾಗ ನಿಮ್ಮ ತಲೆಗೆ ಬರುತ್ತೆ. ನಿಮ್ಮ ಲೈಫಲ್ಲಿ ನೋಡ್ರಿ ಯಾವುದೋ ಒಂದಷ್ಟು ಪಾತ್ರಗಳು, ಆ ಬಾಡಿ ಲ್ಯಾಂಗ್ವೇಜು ಅದು ಇದೆಲ್ಲ ನಿಮ್ಮ ತಲೆಗೆ ಬರುತ್ತೆ, ಅದನ್ನ ಅಡಾಪ್ಟ್ ಮಾಡ್ಕೊಳ್ತೀರಾ.
ಇಲ್ಲ, ನನ್ನ ಪ್ರಕಾರ ಅದಲ್ಲ.
ಹಾ
ಕೃಷ್ಣಂಗೆ ಇರೋದು ಎದುರುಗಡೆ ಎಕ್ಸಾಂಪಲ್ ಇದಾರೆ ಡೈರೆಕ್ಟರ್, is the man.
ಅಲ್ಲ, ನನ್ ಜೊತೆ ಬೆರಿಯಲ್ ಸಿ ನನ್ ಜೊತೆ ಬ
ಅಲ್ಲ, ನಂಗೆ ನಂಗೆ ಬ್ರಾಟ್ ಎಕ್ಸಾಂಪಲ್ ಯಾರು ಅಂದ್ರೆ ನಮ್ಮ ಸಿನಿಮಾ ಡೈರೆಕ್ಟರ್ ಅವರ ಗುರು.
ಇಲ್ಲಲ್ಲ, ಕೃಷ್ಣ ಆಕ್ಚುಲಿ ನನ್ ಜೊತೆ ಏನಾದ್ರು ತುಂಬಾ ಬೆರ್ತು ಬಿಟ್ಟಿದ್ರೆ ಅದೇನು ಇಲ್ವಲ್ಲ, ಬ್ರಾಟ್ ಬೇಕಾಗಿರೋ ಗುಣ ಯಾವ್ದು ಇಲ್ಲ, ಆ ಥರದ್ದು ಯಾವ ಆಕ್ಟಿವಿಟಿಗೂ ಬರಲ್ಲ.
ಹಾ.
ನನ್ ಜೊತೆ ಬೆರ್ತು ಬಿಟ್ಟಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಆಕ್ಟಿಂಗ್ ಮಾಡಿರೋ, ನ್ಯಾಷನಲ್ ಅವಾರ್ಡ್ ಬರೋ ರೇಂಜಿಗೆ ಹೋಗ್ಬಿಟ್ರು.